ಹೆಂಡರಿಗೆ ಗೃಹ ಲಕ್ಷ್ಮಿ ಮಾಡ್ಯಾನ ಸಿದ್ದರಾಮಣ್ಣ, ಹೆಂಡತಿಗೆ ಗೃಹ ಲಕ್ಷ್ಮಿ ಮಾಡ್ಯಾನ ಸಿದ್ದರಾಮಣ್ಣ.
ಹೆಣತಿಗೆ ಗೃಹ ಲಕ್ಷ್ಮಿ ಮಾಡಲ್ ಸಿದ್ದರಾಮಣ್ಣ, ಹೆಣತಿಗೆ ಗೃಹ ಲಕ್ಷ್ಮಿ ಮಾಡಲ್ ಸಿದ್ದರಾಮಣ್ಣ.
ಗಂಡಸರಿಗೆ ಗ್ರಹದ ದೆವ್ವು ಮಾಡಿ ಬಿಟ್ಟಾನ, ಆಗಿವ್ ನಿತ್ರಾಣ ಆಗಿವ್ ನಿದ್ರಾಣ. ತಿಂಗಳಿಗೆ ಎರಡು ಸಾವಿರ ಹಾಕ್ತಾನ್ರಿ ಹಣ.
ತಿಂಗಳಿಗೆ ಎರಡು ಸಾವಿರ ಹಾಕ್ತಾನ್ರಿ ಹಾಣ, ತಿಂಗಳಿಗೆ ಎರಡು ಸಾವಿರ ಹಾಕ್ತಾನ್ರಿ ಹಾಣ.
ಹಿಂಗ್ಯಾಕಂದರ ಮನೆ ನಡೆಸ್ತಾಳೋ ಹೆಣ್ಣ, ಹಿಂಗ್ಯಾಕಂದರ ಮನೆ ನಡೆಸ್ತಾಳೋ ಹೆಣ್ಣ.
ಹಿಂಗ್ಯಾಕಂದರ ಮನೆ ನಡೆಸ್ತಾಳೋ ಎಣ್ಣ, ಹಿಂಗ್ಯಾಕಂದರ ಮನೆ ನಡೆಸ್ತಾಳೋ ಎಣ್ಣ.
ಕುಡಿತಾರಂತ ಗಂಡಿಗೆ ದಬ್ಬ ಹಚ್ಚಾನ, ಮಾಡಬೇಕು ಏನ ಮಾಡಬೇಕು ಏನ. ಕ್ವಾರ್ಟರ್ ಫಿರ ಮಾಡಿ ರೊಕ್ಕ ಕಸ್ಕೋತಾನ.
ಕ್ವಾರ್ಟರ್ ಬೀರ್ಯ ಮಾಡಿ ರೊಕ್ಕ ಕಸ್ಕೋತಾನ, ಕ್ವಾರ್ಟರ್ ಬೀರ್ಯ ಮಾಡಿ ರೊಕ್ಕ ಕಸ್ಕೋತಾನ.
ನಮ್ಮ ರೊಕ್ಕ ತಗೊಂಡ್ ನಮ್ಮ ಹೆಂಡತಿ ಕೊಡ್ತಾನ, ನಮ್ಮ ರೊಕ್ಕ ತಗೊಂಡ್ ನಮ್ಮ ಹೆಂಡತಿ ಕೊಡ್ತಾನ.
ನಮ್ಮ ರೊಕ್ಕ ತಗೊಂಡ್ ನಮ್ಮ ಹೆಂಡತಿಗೆ ಕೊಡ್ತಾನ, ನಮ್ಮ ರೊಕ್ಕ ತಗೊಂಡ್ ನಮ್ಮ ಹೆಂಡತಿಗೆ ಕೊಡ್ತಾನ.
ನಮ್ಮ ರೊಕ್ಕ ತಗೊಂಡು ನಮ್ಮ ಹೆಂಡತಿ ಕೊಡ್ತಾನ, ನಮ್ಮ ರೊಕ್ಕ ತಗೊಂಡು ನಮ್ಮ ಹೆಂಡತಿ ಕೊಡ್ತಾನ.
ನಮ್ಮ ರೊಕ್ಕ ತಗೊಂಡ್ ನಮ್ಮ ಹೆಂಡತಿಗೆ ಕೊಡ್ತಾನ, ನಮ್ಮ ರೊಕ್ಕ ತಗೊಂಡ್ ನಮ್ಮ ಹೆಂಡತಿಗೆ ಕೊಡ್ತಾನ.
ಬಸ್ ಫ್ರೀ ಅಂತ ಅಕ್ಕಿಗೆ ಶ್ರೀಶೈಲಕ್ಕೆ ಹೋಗೋಣ, ನಾವು ಮಾಡ್ಬೇಕೇನ ನಾವು ಮಾಡ್ಬೇಕೇನ. ದಿಗಂಬರಾಗಿ ನಾವು ಕಾಶಿಗೆ ಹೋಗ್ಬೇಕೇನ, ದಿಗಂಬರಾಗಿ ನಾವು ಕಾಶಿಗೆ ಹೋಗ್ಬೇಕೇನ.
ದಿಗಂಬರಾಗಿ ನಾವು ಕಾಶಿಗೋಬೇಕೇನ, ದಿಗಂಬರಾಗಿ ನಾವು ಕಾಶಿಗೋಬೇಕೇನ.
ಜೋಡಿ ಹೋಗಿದ ಮ್ಯಾಲ ತಲಿ ಕೆಡ್ತಾದಣ್ಣ, ಜೋಡಿ ಹೋಗಿದ ಮ್ಯಾಲ ತಲಿ ಕೆಡ್ತಾದಣ್ಣ.
ಜೋಡಿ ಹೋಗಿದ ಮ್ಯಾಲ ತಲೆ ಕೆಡ್ತಾದಣ್ಣ, ಜೋಡಿ ಹೋಗಿದ ಮ್ಯಾಲ ತಲೆ ಕೆಡ್ತಾದಣ್ಣ.
ಮತ ಒಂದು ಕ್ವಾಟಾರು ಹೆಚ್ಚಿಗೆ ಕುಡಿಯೋಣ, ಸಿಕ್ಕಂಗ್ ಒದ್ರೋಣ ಸಿಕ್ಕಂಗ್ ಒದ್ರೋಣ. ಹಂಗೆ ಬರ್ತದ ಕುಡ್ಕು ಬಾಡ್ಯ ಅಂತಾರ್ರಿ ಜಾನ.
ಹಂಗೆ ಬರ್ತದ ಕುಡುಕ ಬಾಡ್ಯ ಅಂತಾರೆ ಜಾನ, ಹಂಗೆ ಬರ್ತದ ಕುಡುಕ ಬಾಡ್ಯ ಅಂತಾರೆ ಜಾನ.
ಮಾತ ಮಾತಿಗೆ ಮನೆ ನಡ್ಸಕಿ ಅಂತದು ಕಾನೂನ, ಮಾತು ಮಾತಿಗೆ ಮನೆ ನಡ್ಸಕಿ ಅಂತಳ ಕಾನೂನ.
ಮಾತ್ ಮಾತಿಗೆ ಮನೆ ನಡ್ಸಾಕ ಅಂತದ ಕಾನೂನ, ಮಾತ್ ಮಾತಿಗೆ ಮನೆ ನಡ್ಸಾಕ ಅಂತದ ಕಾನೂನ.
ಸಿಲಿಂಡರ್ ರೊಕ್ಕ ಆಕಿಗೆ ನಾವು ಮಾಡ್ಬೇಕೇನ, ಖಾಲಿ ಜೇಬು ನಮುನ ಖಾಲಿ ಜೇಬು ನಮುನ. ಕಸ್ಕೊಲಕ ಬ್ಯಾಂಕಿಗೆ ಬರ್ತೋ ಪತ ಹತ್ತಲಣ್ಣ, ಕಸ್ಕೊಲಕ ಬ್ಯಾಂಕಿಗೆ ಬರ್ತೋ ಪತ ಹತ್ತಲಣ್ಣ.
ಕಚ್ಗಲಕ ಬ್ಯಾಂಕಿಗೆ ಬರ್ತೋ ಪದ ಹತ್ತಲಣ್ಣ, ಕಚ್ಗಲಕ ಬ್ಯಾಂಕಿಗೆ ಬರ್ತೋ ಪದ ಹತ್ತಲಣ್ಣ.
ಬಾಳ ದಿನ ಆಯ್ತು ಬಾರೆ ಅಂದ್ರೆ ಹೆಣತೀನ, ಬಾಳ ದಿನ ಆಯ್ತು ಬಾರೆ ಅಂದ್ರೆ ಹೆಣತೀನ.
ಬಾಳ ದಿನ ಆಯ್ತು ಬಾರೆ ಅಂದರ ಹೆಂಡತೀನ, ಬಾಳ ದಿನ ಆಯ್ತು ಬಾರೆ ಅಂದರ ಹೆಂಡತೀನ.
ಯಾತ್ರಕ್ ಹೋಗಿ ಬಂದೀನಿ ಧೂರ್ ಸಾರಿ ಸುಮ್ನ, ನಾಳಿಗೆ ನೋಡೋಣ ನಾಳಿಗೆ ನೋಡೋಣ. ಪರದೇಶಿ ಖುಷಿ ನಂಗ ಬೆದರ್ಸ್ತಾಳೋ ನಮ್ಮನ.
ಪರದೇಶ ಕೂಸಿ ನಂಗ ಬೆದಸ್ತಾಳೋ ನಮನ. ಪರದೇಶ ಕೂಸಿ ನಂಗ ಬೆದಸ್ತಾಳೋ ನಮನ.
ಆಕಿ ಪರದೇಶಿ ಖುಷಿ ನಂಗ ಬೆದರ್ಸ್ತಾಳೋ ನಮ್ಮನ. ಪರದೇಶಿ ಖುಷಿ ನಂಗ ಬೆದರ್ಸ್ತಾಳೋ ನಮ್ಮನ.
ಪರದೇಶ ಕೂಸಿ ನಂಗ ಬೆದಸ್ತಾಳೋ ನಮನ. ಪರದೇಶ ಕೂಸಿ ನಂಗ ಬೆದಸ್ತಾಳೋ ನಮನ.
ಚಾವುದ್ರಿ ಬಿಡಿ ಕಾಡಿ ಕುಡಲಾಗಿರೋ ನಮನ. ಚಾವುದ್ರಿ ಬಿಡಿ ಕಾಡಿ ಕುಡಲಾಗಿರೋ ನಮನ.
ಚಾವುದ್ರಿ ಬಿಡಿ ಕಾಡಿ ಕೊಡಲಾಗ್ಯಾರ ನಮನ. ಚಾವುದ್ರಿ ಬಿಡಿ ಕಾಡಿ ಕೊಡಲಾಗ್ಯಾರ ನಮನ.
ಭುಕಾಗಿ ಕುಂತೀವಿ ಯಾರ್ ನಂಬಲು ನಮನ. ಬಾಳೆ ಅವಮಾನ ಬಾಳೆ ಅವಮಾನ. ಗಡ ಬಿಟ್ಟು ಗುಡ ಸೇರೋದೊಂದೇ ಉಳ್ದಾದಣ್ಣ.
ಗಡ ಬಿಟ್ಟು ಗುಡ್ಡ ಸೇರದೊಂದೇ ಉಳದಾದ ಅಣ್ಣ. ಗಡ ಬಿಟ್ಟು ಗುಡ್ಡ ಸೇರದೊಂದೇ ಉಳದಾದ ಅಣ್ಣ.
ಏ ಗಡ ಬಿಟ್ಟು ಗುಡ ಸೇರೋದೊಂದೇ ಉಳ್ದಾದಣ್ಣ. ಗಡ ಬಿಟ್ಟು ಗುಡ ಸೇರೋದೊಂದೇ ಉಳ್ದಾದಣ್ಣ.
ಗಡ ಬಿಟ್ಟು ಗುಡ್ಡ ಸೇರದೊಂದೇ ಉಳದಾದ ಅಣ್ಣ. ಗಡ ಬಿಟ್ಟು ಗುಡ್ಡ ಸೇರದೊಂದೇ ಉಳದಾದ ಅಣ್ಣ.
ಮನೆ ಶಂಕ್ಷನ್ ಆದ್ರ ಹೆಣ್ಣಿಗೆ ಬಾ ಅಂತಾರಣ್ಣ.
ಮನಿ ಶಂಕ್ಷನ್ ಆದಾರೆಣ್ಣಿಗೆ ಬಾ ಅಂತಾರಣ್ಣ. ಮನಿ ಶಂಕ್ಷನ್ ಆದಾರೆಣ್ಣಿಗೆ ಬಾ ಅಂತಾರಣ್ಣ.
ಮನಿ ಬಿಲ್ಲು ಅವ್ರ ಹೆಸರಿಗೆ ಬರೀತಾರೋ ಪೂರ್ಣ ಮಾಡಬೇಕು ಏನ ಮಾಡಬೇಕು ನೇನ. ಬಸರಾಗದೊಂದೇ ಉಳ್ದು ಆಗ್ಯೂ ನಿತ್ರಾಣ.
ಬಸರಾಗದೊಂದೇ ಉಳ್ದವ ಆಗಿವ್ ನಿತ್ರಾಣ. ಬಸರಾಗದೊಂದೇ ಉಳ್ದವ ಆಗಿವ್ ನಿತ್ರಾಣ.
ಹೆಣ್ಣು ಕೂಸಿಗೆ ಭಾಗ್ಯಲಕ್ಷ್ಮಿ ಮಾಡ್ಯಾರ ಕಾನೂನ. ಹೆಣ್ಣು ಕೂಸಿಗೆ ಭಾಗ್ಯಲಕ್ಷ್ಮಿ ಮಾಡ್ಯಾರ ಕಾನೂನ.
ಎಣಕೂಸಿಗೆ ಭಾಗ್ಯಲಕ್ಷ್ಮಿ ಮಾಡ್ಯದ ಕಾನೂನ. ಎಣಕೂಸಿಗೆ ಭಾಗ್ಯಲಕ್ಷ್ಮಿ ಮಾಡ್ಯದ ಕಾನೂನ.
ಗಂಟು ಗಂಡು ಹುಟ್ಟ್ಯದಂದಾರೆ ಬರೇ ಖುಷಿ ಸುಮ್ಮನ. ಐದೇಸಿ ಜೋರಣ್ಣ ಐದೇಸಿ ಜೋರಣ್ಣ. ಆದ್ಮ್ಯಾಲ ಸಿ ಸುಂಬಳ ಯಾರ ಹಾಕಲ ನಮ್ಮನ.
ಅದ ಮ್ಯಾಲ ಸೀನು ಸುಂಬಳ ಯಾರ ಹಾಕಲ ನಮನ. ಅದ ಮ್ಯಾಲ ಸೀನು ಸುಂಬಳ ಯಾರ ಹಾಕಲ ನಮನ.
ಮಾಡಬಾರ್ದಿತ್ತು ಬಸ್ಸು ಫ್ರೀ ಸಿದ್ದರಾಮಣ್ಣ. ಮಾಡಬಾರ್ದಿತ್ತು ಬಸ್ಸು ಫ್ರೀ ಸಿದ್ದರಾಮಣ್ಣ.
ಮಾಡಬಾರ್ದಿತ್ತು ಬಸ್ಸು ಫ್ರೀ ಸಿದ್ದರಾಮಣ್ಣ. ಮಾಡಬಾರ್ದಿತ್ತು ಬಸ್ಸು ಫ್ರೀ ಸಿದ್ದರಾಮಣ್ಣ.
ಅಕ್ಕ ತಂಗಿ ಮಾತಾಡ್ಸಿ ಬರ್ತೀನಂತ ದಿನ ಹೋಗುತ್ತಾಳೋ ಸುಮುನ ಹೋಗುತ್ತಾಳೋ ಸುಮುನ. ಖಾಲಿ ಮನೆ ಘನ ಘಣ ಗಂಟಿ ಬಡಿಬೇಕೇನ.
ಕಾಲಿ ಮನೆಗೆ ಗಣ ಗಣ ಗಟ್ಟಿ ಬಡಿಬೇಕೇನ. ಕಾಲಿ ಮನೆಗೆ ಗಣ ಗಣ ಗಟ್ಟಿ ಬಡಿಬೇಕೇನ.
ಓಲಿ ಕೂಡದು ಬಂತು ಹಿಂದಿನ ಜಮಾನ. ಓಲಿ ಕೂಡದು ಬಂತು ಹಿಂದಿನ ಜಮಾನ.
ಓಲಿ ಕೊಡದ ಬಂತ ಎಂದಿನ ಜಮಾನ. ಓಲಿ ಕೊಡದ ಬಂತ ಎಂದಿನ ಜಮಾನ.
ವರದಕ್ಷಿಣೆ ಅಂದರೆ ಯಾರು ಕೊಡೋದಿಲ್ಲೋ ಹೆಣ್ಣ. ಗುಜರಾತಿನ ಜಾನ ಗುಜರಾತಿನ ಜಾನ. ಅವರೇ ಲಕ್ಷ ಕೊಟ್ಟು ಒಯ್ತಾರೋ ಹೆಣ್ಣ.
ಅವರ ಲಕ್ಷ ಕೊಟ್ಟು ಒಯ್ತಾರೋ ಎಣ್ಣ. ಅವರ ಲಕ್ಷ ಕೊಟ್ಟು ಒಯ್ತಾರೋ ಎಣ್ಣ.
ನಿಡಗುಂದಿ ಜೋಲಮ ಶಾಲಿ ಹನು ಸತ್ಯವಾನ. ನಿಡಗುಂದಿ ಜೋಲಮ ಶಾಲಿ ಹನು ಸತ್ಯವಾನ.
ನಿಡಗುಂದಿ ಜೋಲಂ ಶಾಲೆ ಆನ ಸತ್ಯವಾನ. ನಿಡಗುಂದಿ ಜೋಲಂ ಶಾಲೆ ಆನ ಸತ್ಯವಾನ.
ಹಗಲಿರುಳು ನೆನಿತೀವಿ ನಮ್ಮ ಬೆನ್ನಿಗಾನ.
ಬರಿತಾನು ಕವನ, ಬರಿತಾನು ಕವನ, ಬಸವಂತರಾಯ ಕವಿ ಮುತ್ತೂರವ್ ರತ್ನ.
ಬಸವಂತರಾಯನ ಕವಿ ಮುತ್ತೂರವ್ರತನ, ಬಸವಂತರಾಯನ ಕವಿ ಮುತ್ತೂರವ್ರತನ.